ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿಗಳು. ಇವತ್ತು ಒಂದೆರಡು ವಿಶೇಷ ಕಾರ್ಯಕ್ರಮಗಳು ಜೀವನದ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಅಥವಾ ಈ ದೇಹದಲ್ಲಿ ಆತ್ಮ ಹೇಗೆ ಇದೆ ಅನ್ನುವಂತಹ ವಿಷಯದಲ್ಲಿ ಶರಣರು ಬಹಳ ಅದ್ಭುತವಾದಂತಹ ಮಾತುಗಳನ್ನು ಹೇಳಿರೋದನ್ನ ಅದ್ರ ಬಗ್ಗೆ ಮಾತನಾಡಬೇಕಾಗಿತ್ತು. ಆದರೆ ಇವತ್ತು ಎರಡು ವಿಶೇಷ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ, ಒಂದನೇದು ವಿಶ್ವ ರಕ್ತದಾನಿಗಳ ದಿನ. ಅಂದರೆ ಈ ಬ್ಲಡ್ ಗ್ರೂಪ್ ಕಂಡುಹಿಡಿದಂಥವರು ಅವರ ಜನ್ಮದಿನವನ್ನು ವಿಶ್ವ ರಕ್ತದಾನಿಗಳ ದಿನ ಅಂತ ಆಚರಿಸ್ತಾರೆ. ಇದು ಜೂನ್ ಹದಿನಾಲ್ಕಕ್ಕೆ ಬರುತ್ತೆ. ಅದಕ್ಕೆ ಇವತ್ತು ನಾನು ರಕ್ತದಾನ ಮಾಡಲಿಕ್ಕೆ ಹೋಗೋದಿದೆ, ನೂರ ಎಂಟನೇ ಬಾರಿ. ಅದಕ್ಕೋಸ್ಕರ ಇವತ್ತು ದಿವಸ ಪ್ರಸ್ತಾಪ ಮಾಡೋದ್ರ ಬಗ್ಗೆ ಪ್ರಸ್ತಾಪ ಹೇಳಲಾರ್ದೇನೆ ರಕ್ತದಾನದ ಬಗ್ಗೆ ಅಂತೂ ಈಗಾಗಲೇ ಸಾಕಷ್ಟು ಸಾರಿ ನಾನು ಮಾತನಾಡಿದ್ದೀನಿ. ರಕ್ತದಾನ ಬಹಳ ಶ್ರೇಷ್ಠವಾದದ್ದು. ರಕ್ತದಾನವನ್ನು ಸ್ವೀಕರಿಸುವವರಿಗಿಂತ ಅಥವಾ ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟೇ ಅನುಕೂಲ ಅಥವಾ ಅದಕ್ಕಿಂತ ಇನ್ನೂ ಹೆಚ್ಚು ಅನುಕೂಲ ರಕ್ತ ನೀಡುವವರಿಗೆ, ರಕ್ತ ಕೊಡುವವರಿಗೆ ಆಗುತ್ತೆ. ಆದ್ದರಿಂದ ನಾನು ತುಂಬ ದಿವಸದಿಂದ, ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ರಕ್ತದಾನ ಮಾಡ್ತಾ ಮಾಡ್ತಾ ನೂರ ಎಂಟು ಬಹಳ ವಿಶೇಷವಾದಂತಹ ಸಂಖ್ಯೆ. ಯಾಕೆ ಅಂದರೆ ನಾವು ಜಪ ಮಾಡಬೇಕಾದ್ರೆ ಸಾಮಾನ್ಯ ನೂರ ಎಂಟು ಬಳಸ್ತೀವಿ, ಬೇರೆ ಬೇರೆ ಸಂದರ್ಭದಲ್ಲಿ ನೂರ ಎಂಟು ಬಳಸ್ತೀವಿ. ಈಗ ಆಂಬ್ಯುಲೆನ್ಸ್ಗೂ ನೂರ ಎಂಟು ಮಾಡ್ಬಿಟ್ಟಾರೆ, ಅದು ಯಾಕೆ ಮಾಡಿದಾರೋ ಗೊತ್ತಿಲ್ಲ. ಒಟ್ಟಾರೆ ಈ ನೂರ ಎಂಟು ಬಹಳ ವಿಶೇಷವಾದಂಥ ದಿನ, ಅದರ ಸಂಖ್ಯೆ ಇವತ್ತು ಒದಗಿ ಬಂದಿದೆ, ಅದು ತುಂಬ ಸಂತೋಷ. ಇವತ್ತು ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂದರೆ, ಇಬ್ಬರು ಆರೋಗ್ಯ ಸಾಧಕರು, ರೇಣುಸ್ವಾಮಿ ಹಿರೇಮಠ ಅಂತೇಳಿ ಹಾವೇರಿಯವರು, ಅವ್ರ ತಾಯಿ ಅನ್ನಪೂರ್ಣಕ್ಕ ಅಂತೇಳಿ ಈಗ ಒಂದು ಮೂರ್ನಾಲ್ಕು ತಿಂಗಳ ಕೆಳಗಡೆ ಬಂದು ಉಪವಾಸ ಮಾಡಿ ಹೋಗಿದ್ದಾರೆ. ಅವರಿಂದ ಅವರ ಪ್ರೇರಣೆ ಆಗಿ ಅವರ ಮಗ ರೇಣುಸ್ವಾಮಿ ಹಿರೇಮಠ ಅವರು ಮತ್ತು ಅವ್ರ ಮನೆಯವರು ನಯನ ಅವರು ಇಬ್ಬರು ಬಂದಿದ್ದಾರೆ. ಅವರು ಇವತ್ತು ಉಪವಾಸ ಕೋರ್ಸ್ ಮುಗಿಸಿ ಅಂದರೆ ಮುಂದೆ ಕಂಟಿನ್ಯೂ ಮಾಡ್ತಾರೆ. ಆದರೆ ಇಲ್ಲಿರೋದು ಇವತ್ತು ಮುಗಿಯುತ್ತೆ, ನನ್ನ ಹೊರಟು ಹೊರಟಿದ್ದಾರೆ. ಅದಕ್ಕೆ ಅವರ ಅನುಭವಗಳನ್ನು ಹೇಳಿಸ್ಕೊಳ್ಳೋಣ, ಕೇಳ್ಕೊಳ್ಳೋಣ. ಏನು ವಿಶೇಷ ರೇಣುಸ್ವಾಮಿ ಅವ್ರದ್ದು ಅಂದರೆ, ಅವರು ನೈಜೀರಿಯಾದಲ್ಲಿದ್ದಾರೆ ಇವಾಗ. ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ ಆಫ್ರಿಕಾ ದೇಶಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಅವರು ವೃತ್ತಿಯನ್ನು ಮಾಡ್ತಾ, ಕಾಯಕವನ್ನು ಮಾಡ್ತಾ ಈಗ ನೈಜೀರಿಯಾದಲ್ಲಿದ್ದಾರೆ. ಅಂದರೆ ಆಫ್ರಿಕಾ ದೇಶಗಳನ್ನು ನಿಮಗೆಲ್ಲ ಗೊತ್ತಿರುತ್ತೆ, ಬಡತನಕ್ಕೆ ಭಾಳ ಪ್ರಸಿದ್ಧಿ. ಅಲ್ಲಿ ಸ್ವಲ್ಪ ವೃತ್ತಿ ನಿರ್ವಹಿಸಬೇಕಾದ್ರೆ ನಮ್ಮ ಜೀವನದ ಆಸೆ ಅಪೇ ಅಪೇಕ್ಷೆಗಳನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಾಗುತ್ತೆ. ಅಮೆರಿಕಕ್ಕೋ ಇಂಗ್ಲೆಂಡ್ಗೋ ಆಸ್ಟ್ರೇಲಿಯಾಕ್ಕೋ ಹೋಗ್ಬೇಕಾದ್ರೆ ಆಸೆ ಜಾಸ್ತಿ ಇಟ್ಕೊಂಡು ಮತ್ತು ಕಷ್ಟಪಟ್ಟು ಹೋರಾಟ ಮಾಡಿ ಕಾಂಪಿಟೇಷನ್ ಸ್ಪರ್ಧೆ ಮಾಡಿ ಹೋಗಬೇಕು. ಇಲ್ಲೂ ಆ ಸ್ಪರ್ಧೆ ಎಲ್ಲ ಕಡೆನೂ ಇದ್ದೇ ಇರುತ್ತೆ. ನೀವು ಆಯ್ಕೆ ಆಗಬೇಕಾದ್ರೆ ದೇಶ ಬಿಟ್ಟು ಆಚೆ ಹೋಗಿ ವೃತ್ತಿಯನ್ನು ಪಡ್ಕೋಬೇಕಂದ್ರೆ, ಕೆಲಸ ತಗೋಬೇಕಂದ್ರೆ ಸ್ಪರ್ಧೆ ಇದ್ದೇ ಇರುತ್ತೆ. ಅದರಲ್ಲಿ ಅವರು ಯಶಸ್ವಿಯಾಗಿ ಹದಿನೆಂಟು ವರ್ಷಗಳಿಂದ ಕಾಯಕ ಮಾಡ್ತಾ ಇದ್ದಾರೆ. ಇನ್ನೊಂದು ಬಹಳ ವಿಶೇಷ ಅವರಿಬ್ಬರದ್ದು ಅಂದರೆ, ನಯನ ಅವ್ರದ್ದು ಇಬ್ಬರು ದಂಪತಿಗಳ ವಿಶೇಷ ಏನಪ್ಪ ಅಂತಂದರೆ, ನಯನ ಅವರು ಇಲ್ಲೇ ತಮ್ಮ ಮಕ್ಕಳನ್ನು ಮಕ್ಕಳು ವಿದ್ಯಾಭ್ಯಾಸ ಮಾಡಿಕೊಳ್ತಾ, ಜೊತೆಗೆ ಅವರು ಅಂತರಂಗ ಸಾಧಕರು ಹೌದು, ಆಧ್ಯಾತ್ಮ ಸಾಧನೆ ಕಡೆಗೆ ಒಲವಿದೆ. ಅದಕ್ಕೆ ನನಗೆ ಮೊದಲು ಮೊದಲು ಬಂದಾಗ ನಯನ ಅಂತ ಹೇಳಿದ್ದಾರೆ, ಆದರೂ ನಾನು ಸಾಧನ ಅಂತ ಕರೀತಿದ್ದೆ ಒಂದೆರಡು ದಿವಸ, ನನಗೆ ಗೊತ್ತಿಲ್ಲದಂಗೆ. ಅಷ್ಟು ಅವರಿಗೆ ಆಧ್ಯಾತ್ಮ ಸಾಧನೆ ಬಗ್ಗೆ ಒಲವಿದೆ. ತರಂಗಿಣಿ ಪುಸ್ತಕವನ್ನು ಅವರು ಚಿಕ್ಕವರಿದ್ದಾಗಲೇ ಓದಿದ್ದಾರೆ, ಹುಬ್ಬ ಹುಬ್ಬಳ್ಳಿಯವರು. ಹಾಗಾಗಿ ಅವರ ತಾಯಿ, ತಂದೆ, ಅಜ್ಜ, ಅಜ್ಜಿ ಒಟ್ಟು ಸಂಬಂಧಿಕರಿಗೆ ಮಾತಾಜಿಯವರ ಪ್ರವಚನ, ಲಿಂಗಾನಂದ ಶ್ರೀಗಳ ಪರಿಚಯ ಇದ್ದಿರಬಹುದು, ಪ್ರವಚನ ಕೇಳಿರಬಹುದು. ಹಾಗಾಗಿ ಅವರಿಬ್ಬರದ್ದು ಸ್ವಲ್ಪ ವಿಶೇಷ.
ಹಂಗಾಗಿ ಅವ್ರ ಮಾತುಗಳನ್ನು ಕೇಳೋಣ ಇವತ್ತು. ಅವರ ಅನುಭವ ಆರೋಗ್ಯದ ಕ್ಷೇತ್ರದಲ್ಲಿ ಮತ್ತು ಈ ಉಪವಾಸ ಮಾಡಿದ್ದ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಬ್ಬರು ಮಾತನಾಡ್ತಾರೆ. ಅದನ್ನು ನಿಮ್ಮೆಲ್ಲರಿಗೂ ನಮ್ಮ ಏನು ವೀಕ್ಷಕರು, ಯೂಟ್ಯೂಬ್ ವೀಕ್ಷಕರು ಇರ್ಬೋದು, ನಾವು ನಾವು ನೀವೆಲ್ಲ ಕೂಡಿ ಅವ್ರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ. ಅವರ ಅನುಭವ ನಮ್ಮ ಜೀವನಕ್ಕೆ ಏನಾದರೂ ಸ್ವಲ್ಪ ಅನುಕೂಲಕರವಾಗಿದ್ದರೆ ಅಳವಡಿಸ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ರೇಣುಕಸ್ವಾಮಿಯವರು ಮತ್ತು ನಯನ ಅವರು ತಮ್ಮ ಅನುಭವವನ್ನು ಹಂಚ್ಕೋಬೇಕು ಅಂತ ಕೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವರಿಗೂ ಶರಣ ಶರಣ.